ಸ್ನೇಹಿತರೆ, ಇಂದಿನ ಕುಮಾರವ್ಯಾಸ ಭಾರತ, ಕುಮಾರವ್ಯಾಸನ ಕರ್ನಾಟ ಭಾರತ ಕಥಾಮಂಜರಿಯಲ್ಲಿ ಮೊದಲ ಪದ್ಯ ಆದಿಪರ್ವದ ಪೀಠಿಕಾ ಸಂಧಿಯಲ್ಲಿ ವಿಷ್ಣು ಸ್ತುತಿ. ಶ್ರೀ ವನಿತೆಯರಸನೆ ವಿಮಲ ರಾಜೀವ ಪೀಠನ ಪಿತನೆ ಜಗಕತಿ ಪಾವನನೆ ಸನಕಾದಿ ಸಜ್ಜನ ನಿಕರದಾತಾರ ರಾವಣಾಸುರ ಮಥನ ಶ್ರವಣ ಸುಧಾವಿನೂತನ ಕಥನ ಕಾರಣ ಕಾವುದಾನತ ಜನವ ಗದುಗಿನ ವೀರನಾರಾಯಣ. ಶ್ರೀ ವನಿತೆಯರಸನೆ ಎಂದರೆ ಲಕ್ಷ್ಮೀಪತಿಯೇ, ವಿಮಲ ರಾಜೀವ ಪೀಠನ ಪಿತನೆ ಎಂದರೆ ಶುದ್ಧವಾದ ಕಮಲದ ಪೀಠದ ಮೇಲೆ ಕುಳಿತುಕೊಳ್ಳುವ ಬ್ರಹ್ಮನ ತಂದೆಯೇ, ಜಗಕ್ಕೆ ಅತಿ ಪಾವನನೇ, ಸನಕಾದಿ ಸಜ್ಜನ ನಿಕರ ದಾತಾರ ಎಂದರೆ ಸನಕ, ಸತ್ಕುಮಾರ, ಸತ್ಸುಜಾತ ಹೀಗೆ ಸತ್ಪುರುಷರು ಕೇಳಿದ್ದನ್ನೆಲ್ಲ, ದಾತಾರ ಎಂದರೆ ಕೊಡುವಂತಹ, ಕೇಳಿದ್ದನ್ನೆಲ್ಲ ಕೊಡುವವನೇ, ರಾವಣಾಸುರ ಮಥನ ರಾವಣನನ್ನು ಕೊಂದಂಥವನೇ, ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಿವಿಗೆ ಇಂಪಾಗಿರುವಂತಹ ಕಥೆಗಳನ್ನು ಸೃಷ್ಟಿಸುವಂತಹ ಭಗವಂತನೇ, ಕಾವುದಾನತ ಜನವ ಭಕ್ತ ಜನರನ್ನು ಕಾಯುವಂಥವನೇ ಯಾರಿವನು? ಗದುಗಿನ ವೀರನಾರಾಯಣ. ಒಟ್ಟಾರೆ ಅರ್ಥ, ಲಕ್ಷ್ಮಿಯ ಪತಿಯೇ, ಪರಿಶುದ್ಧ ಕಮಲದ ಮೇಲೆ ಕುಳಿತಿರುವ ಬ್ರಹ್ಮನ ತಂದೆಯೇ, ಜಗಕ್ಕೆಲ್ಲ ಪವಿತ್ರನಾದವನೇ, ಸನಕಾದಿ ಸಜ್ಜನರಿಗೆ ಕೇಳಿದ್ದನ್ನು ಪಾಲಿಸುವವನೇ, ರಾವಣ ರಾಕ್ಷಸನನ್ನು ಕೊಂದವನೇ, ಕೇಳಲು ಇಂಪಾಗಿರುವ ಕಥೆಗಳ ನಾಯಕನೇ, ಭಕ್ತ ಜನರನ್ನು ಕಾಪಾಡುವವನೇ ಯಾರು? ಗದುಗಿನ ದೇವಾಲಯದಲ್ಲಿ ನೆಲೆಸಿರುವ ವೀರನಾರಾಯಣ.